ಮಂಜಾಗ ಹೇಳಿದ್ಯಾ ಬಾಲೆ ಸ್ವಲ್ಪ ಮಾತಾಡ್ಕೊಂಡು ಕುಂದ್ರು, ನಾಲ್ಕು ಮಂದಿ ಕೂಡ್ತೀವಿ ಇವತ್ತು, ಖಾಲಿ ಅದೇವು, ಸಂಡೇ ಐತಿ ಅಂತ ಹೇಳಿ ಹೇಳಿದ್ಯಪ್ಪ. ಬಾ ಅಂತ ಹೇಳಿದ್ರ ಏನಂದ ಹೇಳವ, ಏ ಒಂದ್ ತಾಸು ಕೆಲಸ ಐತಿ ನಂದು, ಮುಗಿಸ್ಕೊಂಡು ಬರ್ತೀನಿ ಆಮೇಲೆ ಅಂತ ಹೇಳ್ತಾನ.
ಅಂಥದ್ದೇನು ಕೆಲ್ಸ ಇರ್ಬೋದ್ಲಿ?
ಅಂಥದ್ದೇನು ಕೆಲ್ಸ ಇಲ್ಲಪ್ಪ, ಜಿಮ್ಮಿಗೆ ಹೊಂಟಾನವ.
ಜಿಮ್ಮಿಗೆ ಹೊಂಟಾನ?
ಹಾ, 3 ತಿಂಗಳಾತಪ್ಪ ಈಗ ಹೋಗಾಕತ್ತವ.
ಜಿಮ್ಮಿಗೆ 3 ತಿಂಗಳಾತ.
3 ತಿಂಗಳ?
ಹಾ,
ಅಲ್ಲಿ ಬೋಸಡಿಗ ಒಂದ್ ಮಾತನ್ನು ಕರೀಲಿಲ್ಲ ಅಲ್ಲಿ ನಮ್ಗ. ಸಿಗಲಿ ಅವಂಗ ಮಾಡ್ತೇನೆ, ಅವಂಗ ಬರಬ್ಬರಿನ ಮಾಡ್ತೇನೆ ಅವಂಗ.
ಹಂಗಿಲ್ಲ ತಮ್ಮ, ಅದ ನಾ ಹೇಳ್ತಾನೆ ಕೇಳಿಲ್ಲ.
ಹಾ
ನಾಲ್ಕು ಮಂದಿ ಒಳಗ ನಾಲ್ಕು ಮಂದಿ ಜಿಮ್ಗೆ ಹೋದ್ರೆ ಏನ್ ಆಕೈತಿ ಹೇಳ? ನಾಲ್ಕು ಮಂದಿ ಜಿಮ್ ಬಾಡಿ ಬಿಲ್ಡರ್ ಆಗ್ಬಿಡ್ತೀವಿ ನಾವು.
ಹಾ, ಹಿಂಗ ಅಡ್ಡಾಡ್ತೇವ ಮತ್ ನಾವು.
ಹಾ, ಮತ್ತ ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ ಹೇಳ?
ಹಾ,
ಒಬ್ಬವ ಹೋದ್ರ ನಾಲ್ಕು ಮಂದಿ ಒಳಗೆ ಒಬ್ಬ ಬಿಲ್ಡರ್ ಹಾಕಾನ.
ಎಟ್ಟ ಚಾಲು ಅದ ನೋಡ್ಲಿ ಅವ, ಚಲೋ ಕಾಣ್ತಾನ.
ಚಲೋ ಕಾಣ್ತಾನಿಲ್ಲ ಅವ. ಹಾ, ಮತ್ತ ಅದಕ್ಕೆ ಸಂಬಂಧ ಅವ ನಮಗೆ ಯಾರಿಗೂ ಹೇಳಿಲ್ಲ.
ಹೌದ
ಹಾ, ಹಂಗೆ ಮಾಡ್ಯಾನ ಅವ.
ಸಿಗ್ಲಿ ತಡಿ ಅವ್ನ್, ಸಿಗ್ಲಿ ಅವಂಗ ಬರಬ್ಬರಿನ ಹೇಳ್ತೇನೆ ಅವಂಗ.
ಹಾ, ಹಿಂಗಾಗೈತ್ ನೋಡ್, ಅದ ಏನು ಮಾಡ್ತಿ.
ಜಿಮ್ಮಿಗೆ ಹೊಂಟೆ ನೋಡಿ ಬೇಬಿ. ಹಾ, ಜಿಮ್ ಮುಗಿಸ್ಕೊಂಡು ಫೋನ್ ಹಚ್ತೇನೆ ನಿನಗೆ. 8:30ಗೆ ಫೋನ್ ಹಚ್ತೇನೆ ನೋಡು ಬರಬ್ಬರಿ. ಏನ ನೀ ಬಾಂಡೆ ತೊಳಾಕತ್ತಿ? ಹಾ ಹಾ, ಆಯ್ತು ಆಯ್ತು, ನಾ ಮುಗಿಸ್ಕೊಂಡು ಫೋನ್ ಹಚ್ತೇನೆ ತಗೋ ನಿನಗೆ. ಹಾ, ಇಡ್ಲಿ. ಹಾ ಹಾ. ಏ ಇವ್ರೇನಪ್ಪ ಬಾಡನ್ ಮಕ್ಕಳು ಇಲ್ಲಿ ನಿಂತಾರ?
ಏ ಶಂಕರ್ಯಾನು ಹೊಂಟಾನ್ಲೇ.
ಹೌದ,
ಹಾ, ಒಂದ್ ವಾರ ಆತ್ಪ ಈಗ ಹೋಗಾಕತ್ತ.
ಒಂದ್ ವಾರ
ಹ್ಞೂ ಲೇ, ಏನ್ಲೇ ನೀವು ಅದಿರಿ ಇಲ್ಲಿ ಇಲ್ಲಿ ಓಣ್ಯಾಗ?
ಅಲ್ಲಿ ಬರೀ ಇಲ್ಲಿ ಬಿಡ್ಲಿಪ್ಪ, ವಾರಕ್ಕೆ ಒಂದ್ಸತ ಬೆಟ್ಟ ಹಾಕ್ಯವ.
ಅಲ್ಲಲೇ, ಇಲ್ಲೇ ಆಜು ಬಾಜು ಮನಿ, ಅಲ್ಲಿ ಒಂದ್ ಐತಿ, ತೆಳಗೊಂದು, ಇಲ್ಲಿ ಒಂದ್ ಮ್ಯಾಲ ಐತಿ.
ಏನ್ಲೇ ಬೆಳಗ್ಗೆ ಕೆಲ್ಸಕ್ಕೆ ಹೋಗುದ, ಮತ್ ಸಂಜೆಗೆ ಬಂದ ಊಟ ಮಾಡಿ ಮಕ್ಕೊಂಡ್ಬಿಡುದು, ಇದಾಗತ್ ನಮ್ದು.
ಇವು ಶಂಕರ್ಯಾಗು ನೋಡಾಕತ್ತೀನಿ, ಇವು ಜಿಮ್ಮಿಗೆ ಹೊಂಟಾನ. ನಾಲ್ಕು ಬನ್ನಿನ ತರ್ಸ್ಯಾನಪ್ಪ ಅವ, ಹೊಸ ಹೊಸವ.
ಹೊಸ ಹೊಸವ.
ಹಾ, ದಿನ ನೋಡಾಕತ್ತೇನಲ್ಲ ನಾನು, ಚೇಂಜ್ ಚೇಂಜ್ ಮಾಡಾಕತ್ತಾನ. ಬರೀ ಬನ್ನಿನ ಮೇಲೆ ಇರಾಕತ್ತಾನು ಪೂರ್ತಿ ದಿನ.
ಮತ್ತ ಹಂಗಾರ ಅರ್ಬಿ ಹಾಕೊಳತಿಲ್ಲ ಅವ.
ಅರ್ಬಿನ ಇಲ್ಲ, ಶರ್ಟ್ ಏನು ಇಲ್ಲೇ ಇಲ್ಲ, ಬರೀ ಅರ್ಬಿ ಇದ್ರ ಮೇಲೆ ಬನ್ನಿನ ಮ್ಯಾಲೆ ನೋಡ. ಏನು ಮಾಡ್ತಿ?
ಬಾಡಿ ಮಸ್ತ್ ಬೆಳ್ದೈತ್ ನೋಡ್ಲಿ ಅವ್ನ್ದು, ಹಿಂಗ ಅಡ್ಡಾಡತ್ತ ನೋಡು.
ಬರಾತಂತಡಿ.
ಅವಂಗ ಮತ್ತ ಸಕಸ ಪಕಸ ಬಂದಿರ್ಬೋದ.
ಏನ್ ಸಾಕಸಪಾಕ ಹಡ್ಸಿ ಮಗನ, ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕ್ ಅಂತಾರ.
ಸಿಕ್ಸ್ ಪ್ಯಾಕ್ ನಂದ
ನಿಂದ
ಫ್ಯಾಮಿಲಿ ಪ್ಯಾಕ್ ಐತ್ಲೇ ನಿಂದ?
ಹಡ್ಸಿ ಮಗ ಮುಟ್ಟೆ ಮೊಟ್ಟೆ ಐತೆ ಅದ್ರದ್ದು. ಬಿಡು, ಬರಾತಂತಡಿ.
ಏನಪ್ಪ ರಪ್ಪಿಗ ಚಾ ಆತಿಲ್ಲ?
ಚಾ ಆತ್ ನಿಂದ?
ಸೂರಜ ಚಾ,
ಚಾ ಆತ್ ನೋಡಪ್ಪ ನಂದು ಚಾ.
ರವಿ ನಿಂದು ಚಾ?
ಆತ್ಪ ನಿಂದ.
ನಂದು ಆತ್ ನೋಡಿ ಚಾ ಕುಡ್ದೆ.
ಮತ್ತೆ ಎಲ್ಲಿ ಹೊಂಟಿ?
ಅದ ಜಿಮ್ಮಿಗೆ ಹೊಂಟಿ ನೋಡಪ್ಪ ಅದ.
ಹಾ,
ಜಿಮ್ಮಿಗೆ ಹೊಂಟಿ?
ಹಾ, ಜಿಮ್ಮಿಗೆ ಹೊಂಟೆ. ನೀವೆಲ್ಲಿ ಫಾಲ್ತು ಮಬ್ಬಡಿಸಿ ಮಕ್ಕಳ ಗಿಡದ ಕಡೆ ನಿಂತೆ ಕಟ್ಟಿ ಮೇಲೆ ಕುಂತಿ ಇದಾತ್ ನಿಮ್ಮ ಜೀವನ. ಜಿಮ್ ಮಾಡ್ರಿಲಿ, ಬಾಡಿ ಬರ್ತೈತಿ ನಮಗತೆ. ನೋಡಿಲ್ಲಿ ಹೆಂಗೆ ಬಂದೈತ್ ನೋಡಿ, ಎದಿ ಹೆಂಗೆ ಉಬ್ಬೈತ್ ನೋಡಿ ಹಂಗೆ
ಏ ನಾವು ಓಕೆ ತಗೋರೋಪ, ಹಂಗ್ಯಾ ಕೇಳಾಕತ್ತಿ?
ಮಾಡಿ ತೋರಿಸ್ಲಿ. ನಿಮ್ಮ ಕೈಯಾಗ ಆಗುದಿಲ್ಲ, 4 ದಿನ ಹೋಗುದು 8 ದಿನ ಬಿಡುದು ಮಾಡ್ತೀರಿ ನೀವು. ನಾ ನೋಡಿ ಕಂಟಿನ್ಯೂ ಹೋಗತ್ತೇನೆ, ಒಂದು ವಾರ ಹೋಗ್ಯಾನ ನಾ ಕಂಟಿನ್ಯೂ.
ಆಕೈತ್ ನಮ್ ಕೈಲಿ.
ಏನು ಫಾಲ್ತು ಅದೇವಲ್ಲೇ ನಾವು?
ಹಾ, ಕೆಲ್ಸಕ್ಕೆ ಹೊಕ್ಕೇವ್ ನಾವು ಬೆಳಗ್ಗೆ ಎದ್ದು.
ಹಾ
ಫಾಲ್ತು ಮಾಡ್ಯಾನ ನಮಗವ.
ಫಾಲ್ತೂನ ಅದಿರ್ಲಿ ನೀವು, ನೀವು ಅದಿರಲ್ಲ ಬಾಡ್ಯಾನ ಮಕ್ಕಳು ಫಾಲ್ತೂನ ಅದಿರಿ ನೀವು.
ಹಾ
ನಿಮ್ ಕೂಡ ಅಡ್ಡಾಡಕತ್ತಿದ್ದಕ್ಕೆ ನಾನು ಫಾಲ್ತು ಆಗತ್ತಿದ್ದೆ, ಅದಕ್ಕೆ ನಿಮ್ ಕೂಡ ಅಡ್ಡಾಡೋದು ಬಿಟ್ಟ ನಾನು ಜಿಮ್ ಗಿಮ್ ಹೊಂಟೇನೀಗ.
ಹಾ, ಏ ನಾವು ಹೋಗ್ತೇವ್ ತಗೋರಪ್ಪ, ನಾವು ಅದ ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಒಂದ್ ವಾರ ಆಗಿತ್ತ.
ತಮ್ಮ ಒಂದ ತಿಂಗಳದಾಗ
ನೀನು ಏನು ಭಾಳ ದಿನ ಆಗಿಲ್ಲ, ಒಂದ್ ವಾರ ಹೊಂಟಿ.
ಒಂದ್ ವಾರ ಆದ್ರೂ ನೋಡಿ ಹೆಂಗ್ ಕಟ್ಟಿಸ್ ಹೆಂಗ್ ಕುಂತಾವ, ಹಂಗ ಕೈ ಕಟ್ಟಿಸ್ ನೋಡ ಇವ್ ಹೆಂಗದ.
ಅದಪ್ಪ ನಾವು ಒಂದ್ ವಾರ ಆತ ಪ್ಲಾನ್ ಮಾಡಾಕತ್ತ ಹೋಗ್ಬೇಕ.
ಹಾ
ಕೆಲ್ಸದ ಮ್ಯಾಲ ಸ್ವಲ್ಪ ಬಿಜಿ ಅದೀವಿ, ಅದ್ರ ಸಂಬಂಧ ಹೋಗ್ಲಿಲ್ಲ.
ನಿಮ್ ಕೈಲೇ ಆಗುದಿಲ್ಲ, ಒಂದ್ 10 ಡಿಪ್ಸ್ ಹೊಡೆದ್ರ ಬಿದ್ದು ಬಿಡ್ತೀರಿ ನೀವು ಹಂಗ ಆ ಊ ಆ ಊ ಅನ್ಕೊಂತ ಆಗುದಿಲ್ಲ ನಿಮ್ ಕೈಲೇ.
ಯಾಕ ಮುಂಜಾಲಿಂದ ಸಂಜೆ ಮಟ್ಟ ಕೆಲಸ ಮಾಡಿದ್ದು ಆ ಊ ಆ ಊ ಅನ್ಕೊಂತ ಮಾಡಿರ್ತೇವನ?
ಅದ ನೀವು ಟೈಲ್ಸ್ ಕೆಲಸ ಮಾಡ್ತೀರ ಅದು ಬೇರೆಲ್ಲಿ, ಇದು ಹೊತ್ತುದಿರ್ತೈತಿ ಹಂಗ ಹೆಂಗ ಹೊತ್ತುದಿರ್ತೈತಿ ಗೊತ್ತ, 20-30 ಕೆಜಿ ಹಂಗ ಆ ಆ ಅಂತೇಳಿ ಹೊತ್ತೇನ.
ಅಂದ್ರ ನಿನ್ನಂಗ ನಾವು ಮಾಡಿ ಏನ? ಹಾ, ಅಲ್ಲಿ ಬೆಳತನಕ ಕೆಲಸ ಮಾಡಿ ಸಂಜೆ ಮುಖ ಜಿಮ್ಮಿಗೆ ಹೋಗಾಕ.
ಅಲ್ಲಿ ನಿಮ್ಮ ಕಡ್ಯಾಗ ಪೌಷರ್ ಕಂಡ ಐತಿಲ್ಲ, ಇವ್ ನೋಡಿ ಇವ್ ಕೊಳಕೆ ಅದ, ನೀವು ಎಲ್ಲ ಹೊರಗೆ ಬಂದಾವ, ಇವ್ ಜಿಮ್ ಮಾಡ್ತಾನ, ನೀ ಮಾಡ್ತೀನಿ ಮಗನ.
ಏ ಪ್ಲಾನ್ ಐತಿ, ಒಂದ್ ವಾರದಿಂದ ಪ್ಲಾನ್
ಆ
ಒಂದ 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 ತಿಂಗಳದಾಗ ಬಾಡಿ ಮಾಡ್ತಾರಸ್ತೇವ ಏನ?
ಮಾಡಾಕತ್ತೀವಿ. ಆದ್ರ ಹಾ ಒಂದ್ ತಿಂಗಳದಾಗ. ಹಾ
ನಿನ್ನಂಗ ಬರ್ಬತ್ಲೆನ ಅಡ್ಡಾಡ್ತೇವ, ನೀ ಬನೀನ್ ಹಾಕೊಂಡ್ ಅಡ್ಡಾಡತ್ತಿ.
ಹಾ ನೀ ಬಂದಿನಾರ ನಾಲ್ಕು ತರಿಸಿ ಹಾಕೊಳಕತ್ತಿಪ್ಪ, ನಾವೇನಿಲ್ಲ ಎಲ್ಲ ಕಳೆದ ಅಡ್ಡಾಡ್ತೀವಿ ನೋಡಂತೀನಿ.
ನೀವೆಲ್ಲ ಒಗ್ಯಾಕತ್ತಿದ್ ಗೊತ್ತಾಗತೈತಿ, ನಿಮ್ಮ ಕೈಲಿ ಆಗುದಿಲ್ಲ.
ಹಂಗ ಅನ್ಬ್ಯಾಡು ಮಾರಾಯ, ನಮ್ಮ ತಲಿ ಭಾಳ ಕೆಟ್ಟ ಹೊಕ್ಕೈತಿಲ್ಲ, ಹಂಗ ಹೇಳಕ್ ಹೋಗ್ಬೇಡ ಏನ.
ನಿಮಗ್ ಚಾಲೆಂಜ್ ಮಾಡತ್ತ ನೋಡ್ಲಿ ಅವ.
ಹಾ ಚಾಲೆಂಜ್ ಅಂತ ಒಂದ.
ನೋಡ್ಲಿ, ನಾ ಒಂದು ಮಾತು ಹೇಳಿ, ಮೊದಲ ನಿಮ್ ಕೂಡ ಅಡ್ಡಾಡ್ತಿದ್ದೆ ನಾನು, ಫಾಲ್ತು ಇದ್ದೆ ನಾನು, ದೊಡ್ಡ ದೊಡ್ಡ ಒಗಿತಿದ್ದೆ.
ಹಾ ಹಾ
ಈಗ ನೀವು ಎಷ್ಟು ದೊಡ್ಡ ಒಗದ್ರು ನಾ ಏನದನ ಹೋ ಹೌದಲ್ಪ ಇೌದಲ್ಪ ಅನ್ನೋದಿಲ್ಲ. ನೀವು ಫೇಕು ಅದಿರಿ ನೀವು ಅಂತೇಳಿ ನನಗೆ ಗೊತ್ತೈತಿ, ನೀವು ರೀಲ್ ಬಿಡ್ತೀರಂತೇಳಿ ನನಗೆ ಗೊತ್ತೈತಿ. ನೀವು ಹಿಂಗೆ ಇರ್ತಿರ್ಲಿ, ನಿಮ್ಮ ಕೈಯಾಗ ಬಾಡಿ ಮಾಡಾಕ ಆಗುದಿಲ್ಲ, ಮಾಡಿ ತೋರಿಸ್ರಿ ಅವಾಗ ನೋಡೋಣಂತ.
ಏ ಆತ್ ಹೋಗು ಹೋಗೋ ಮಾರಾಯ, ಆತ್ ಹೋಗ ಹೋಗ.
ಆಯ್ತು, ಜಿಮ್ ಹೋಗಿ
ಚಾಲೆಂಜ್ ನಮ್ ಕೈ
ಏ ಏ
ಮೂರು ಮಂದಿ ಗೊಬ್ಬ ಹೊಡ್ಕೊಳಕತ್ತೇನಂದ್ರ ಅಷ್ಟ್ರಾಗ ತಿಳ್ಕೊರಿ, ಬಿಲ್ಡರ್ ಆಗ್ಯಾನ. ಬಿತ್ತಿಲ್ಲ ಕಾಲಿಗೆ, ಕಾಲಿಗೆ ಬಿತ್ತಿಲ್ಲ ಮಕ್ಕಳೇ.
ಆಯ್ತಣ್ಣ ಆಯ್ತಣ್ಣ, ಹೋಗೋಣ ಆಯ್ತು. ಹ್ಞೂ
ನನ್ನಂಗ ಬಾಡಿ ಮಾಡಿ ತೋರಿಸ್ರಲೇ ನೀವು. ಜಿಮ್ಮಿಗೆ ಹೋಗಿ ಬಾಡಿ ಮಾಡಿ ಅವಾಗ ಬರ್ರಿ ನನ್ ಕೂಡ ಜಗಳ ಮಾಡಾಕೇನ. ಊಟ ಮಾಡಿ ಹಾಸ್ಕೊಂಡು ಮಕ್ಕೋಗ್ರಿ, ಹಾಲು ಕುಡ್ದು ಮನ್ಯಾಗ. ಹಾ ಬರ್ಲಿ, ಜಿಮ್ಮಿಗೆ ಹೋಗಿ ಬರ್ತೇನೆ.
ಹಾಂ ಆಯ್ತಣ್ಣ.
ತಪ್ಪಿಗ ನಿಂಗೆ ಇನ್ನೊಂದು ಕೊಡ್ತೇನೆ ತಗೋ ತಗೋ.
ಅಲ್ಲೇನೋ ಬಡೀತ್ಲಿಪ್ಪ ನಂಗೆ,
ಬಾಳ ಕೆಟ್ಟ ಹೊಡ್ದಲ್ಲ ಅವ, ಬೆನ್ನೆಲ್ಲ ನುಸಾತಿತ್ತು ನನಗ.
ಕಾಲು ನುಸಾಕತ್ ಬಿಡ್ತಪ್ಪ. ಇಲ್ಲ ಅಂದಿದ್ರ ಅವಂಗ ಜಾಡ್ ಜಾಡ್ಸಿ ಓದಿತಿದ್ದೆ ನಾನು.
ಆದ್ರೂ ಸ್ಟ್ರಾಂಗ್ ಅದಾನ್ಲಿಪ್ಪ ಅವ.
ಹೌದು
ನಾವು ಜಿಮ್ಮಿಗೆ ಹೋಗೋಣ.
ನಾಳಿಂದ ಹೋಗು ನಡ್ರಿ ಹಂಗಾರ.
ಹಾಂ ಬಾ ಇಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳೋಣ.
ಹಂಗ ಬಾ, ಪ್ಲಾನ್ ಮಾಡೋಣ ಬಾ.
ನೋಡಪ್ಪ, ನಾವು ಜಿಮ್ಗೆ ಹಚ್ಚಬೇಕಂದ್ರ ಮೊದಲು ನಮಗೆ ಏನು ಬೇಕು? ದುಡ್ಡು ಬೇಕ.
ದುಡ್ಡ.
ಜಿಮ್ಮಿಗೆ ಕೊಡಾಕ ಅಡ್ವಾನ್ಸ್.
ಹಾ.
ಹಾ, ಮಂಜ ಎಲ್ಲಿ ಹೋಗ್ಕಾನಲ್ಲ, ಅಲ್ಲಿ 1500 ರೂಪಾಯಿ ಇಸ್ಕೊಂಡಾರಂತೆ.
ಹಾ. ಅಡ್ವಾನ್ಸ್.
1500 ರೂಪಾಯಿ.
ಹಾ, 1500 ರೂಪಾಯಿ.
ಹಾ.
ನಿನ್ನ ಕಡೆ ಎಷ್ಟು ಅದಾವ?
ನನ್ನ ಕಡೆ 14 ಅದಾವ.
1400.
ಹಾ.
ನಿನ್ನ ಕಡೆಲೇ?
ನನ್ನ ಕಡೆ 1200 ಅದಾವ.
1200. ನನ್ನ ಕಡೆ 1500 ರೂಪಾಯಿ ಅದಾವ.
ಒಂದ್ ಎರಡು ದಿವ್ಸ ಹಿಂದ್ ಮುಂದೆ ಆಗಿ ಕೊಟ್ರೆ ನಡೀತೈತಲ್ಲ?
ಏ, ತಗೋತಾರ ತಗೋತಾರ.
ತಗೋತಾರಿಲ್ಲ?
ಹಾ, ರೊಕ್ಕದಂತೂ ಏನು ಪ್ರಾಬ್ಲಮ್ ಇಲ್ಲಲ್ಲ?
ಹಾ. ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ತಿಂಗಳ 600 ರೂಪಾಯಿ ಹಿಂಗೆ, 500 ರೂಪಾಯಿ, 400 ರೂಪಾಯಿ, ಒಟ್ಟು 600 ರೂಪಾಯಿ ಹಿಂಗೆ ಇರ್ತೈತಿ.
ಹಾ ಹಾ ಹಾ.
ಹಾಂ, ಬರೋಬ್ಬರಿ ಆತ.
ನಾ ಬರಬ
ರೊಕ್ಕದ ಏನು ಏನು ಇಲ್ಲ.
ರೊಕ್ಕದೇನಿಲ್ಲ ತಗೋ.
ಇಲ್ಲ ಇಲ್ಲ.
ಹ್ಞೂ.
ದೋಸ್ತ, ನಾವೀಗ ಜಿಮ್ಮಿಗೆ ಹೋಗ್ತಿರ್ತೇವಪ್ಪ, ಬಾಡಿ ಲಘು ಬರ್ಬೇಕಂದ್ರ ನಾವು ಪ್ರೋಟೀನ್ ತಗೋಬೇಕ.
ಹಾಂ, ಪ್ರೋಟೀನ್?
ಹಾ.
ಏ ಹುಚ್ಚಡಿಸಿ ಮಗಾಲೇ ಅವ, ಪ್ರೋಟೀನ್ ಬ್ಯಾಡು ಮಾರಾಯ, ನಾವು ನ್ಯಾಚುರಲ್ ಬಾಡಿ ಬೆಳೆಸುನಪ್ಪ, ನ್ಯಾಚುರಲ್ ಬಾಡಿ.
ಪ್ರೋಟೀನ್ ನ್ಯಾಚುರಲ್ ಅಂದ್ರ ಹಂಗಾರ ಮನ್ಯಾಗ ಇನ್ನೇನ್ರಿ ತಿಂದ್ ಬೆಳ್ಸುನಲ್ಲ ತತ್ತಿ ಅದು.
ಹ್ಞೂ, ಮತ್ತೆ ಹಾಂ, ಅದನ್ನ ಪ್ರೋಟೀನ್ ಏನೇನು ಇರ್ತೈತಿ ಅದನ್ನ ಮಾಡ್ಕೊಂಡ್ ತಿನ್ನು.
ಹೌದ್ಲಿ ದೋಸ್ತ, ಬರಬ್ಬರಿ.
ಅದಕ್ಕೆ ಯಾಕೆ ರೊಕ್ಕ ಹಾಕ್ತೀವೋ ಮಾರಾಯ?
ಮತ್ತು ಪ್ರೋಟೀನ್ ಅಂತೀವ.
ಮತ್ತೆ ಡಬಲ್ ಖರ್ಚದ.
ಹಾಂ, ಡಬಲ್ ಖರ್ಚು. ಇಲ್ಲಿ ತಿಂಗಳ 600 500 ಇದನ್ನ ಕೊಡಾಕ ಮುಕ್ಕಳಿ ಹರಿದ್ 12 ಆಗಿರ್ತೈತಿ. ತಿಳಿಸಿ ಇವಂಗ ಏನು
ಹೌದು.
ಪ್ರೋಟೀನ್ ಅಂತ
ಹೊಲೆ ಅದಲ್ಲ ಮಗ, ನಾವು ನಾಳೆ ಸಂಜಿಗೆ ಹೋಗ್ತೇವಿ ಜಿಮ್ ಹಚ್ಚಾಕ, ಹೌದಾ?
ಹಾ ಹಾ.
ನಾಳೆ ಬೆಳಗ್ಗೆ ಎದ್ದು ನಾವು ರನ್ನಿಂಗ್ ಹೋದ್ರೆ ಹಂಗ?
ಹೌದ್ ನೋಡ್ಲೆ, ಬರಬ್ಬರಿ ಐಡಿಯಾ ನೋಡ್ಲೆ.
ಬೆಳಗ್ಗೆ ರನ್ನಿಂಗ್ ಆಕೈತೆ, ಸಂಜೆಗೆ ಜಿಮ್ಮಿಗೆ ಹೋಗೋಣಂತ.
ಹಾ ಹಾ, ಮತ್ತೆ
ಹಾ
ಫಿಟ್ ಇರ್ತೇವೆ ನಾವು.
ಹೌದಿಲ್ಲ, ಫಿಟ್ ಇರ್ತೀವಿ.
ಹಾ
ಹ್ಮ್ ಹ್ಮ್
ಸಂಜೆಗೆ ಜಿಮ್ ಹಚ್ತೀವಿ, ಹಚ್ಚಿ ಕ್ಯಾರ ಜಿಮ್ಮಿಗೆ ಹತ್ತಿ ಬಿಡು ನಾವಾಗ,
ಹಾ
ಆತ್ ತಗೋ.
ಹೌದಿಲ್ಲ? ಬೆಳಗ್ಗೆ ಏನಾಕೈತಿ, ಥಂಡಿ ಇರ್ತೈತಿ, ಮಸ್ತ್ ಮೈ ಎಲ್ಲ ಫಿಟ್ ಆಕೈತಿ.
ಹಾ,
ರನ್ನಿಂಗ್ ಹೋದ್ರೆ ಮೈ ಮತ್ತಷ್ಟು ಫಿಟ್ನೆಸ್ ಬರ್ತೈತಿ ನಮ್ದು,
ಹೌದೌದು.
ಹಾ ಹಾ, ಬರಬ್ಬರಿ.
ಹೌದಿಲ್ಲ? ಅಷ್ಟ ಮಾಡೋನಿಲ್ಲ.
ಹಾ ಹಾ, ಅಷ್ಟು ಮಾಡೋಣ ತಗೋ.
ಹಾ,
ಬಾ, ನೀ ಹೇಳುದಿಲ್ಲ ಬೆಳೆ ಲಗುನ.
ಇವಂದ ಕಿರಿಕಿರಿಲಪ್ಪ, ಹೇಳುದಿಲ್ಲವ.
ಹಾ
ಏ ಅಡ್ಸಿ ಮಗನ, ನೋಡಿ ಇಲ್ಲ ಚಾಲೆಂಜ್ ಏನಾಗೈತಿ, ಅವ್ರು ಜಿಮ್ಮಿಗೆ ಹೊಂಟಾರ ಅಂತೇಳಿ ಹೆಂಗೆ ನಿಗರಾಡ್ಕೊಂಡು ಹೊಂಟಾರ ನಮ್ಮ ಮುಂದೆ, ಅದನ್ನು ಇಟ್ಕೋ ಸ್ವಲ್ಪ ತಲ್ಯಾಗ.
ಹಾ, ಚಾಲೆಂಜ್ ಕಟ್ಟೇವ್ ನಾವು. ಹಾ, ಆಯ್ತು ತಗೋಲೆ.
ಹಾ ನೋಡ್ಲಿ, ಎಲ್ಲ ಪ್ಲ್ಯಾನ್ ಆತ.
ಹಾ
ಈಗೇನ ನಾಳೆ ನಾವು 6 ಗಂಟೆಗೆ ಲಘು ಎದ್ದು ರೆಡಿ ಆಗ್ಬೇಕು ನೋಡಪ್ಪ.
ಹಾ, ಆತ ಆತ.
ಈಗ ಆಗತ್ತೀನಿ. ಲೇ ಮಗ, ನನ್ನ ಕಡೆ ಒಂದು ಐಡಿಯಾ ಬರಾಕತೈತಿ.
ಹಾ, ಏನದ?
ನನ್ನ ಕಡೆ ಒಂದು 500 ರೂಪಾಯಿ ಅದಾವ,
ಹಾ
500 ರೂಪಾಯಿ. ಹಾ ಹಾ,
ಹೌದಾ? ನಾಳೆ ನಾವು ರನ್ನಿಂಗ್ ಮಾಡಕ್ಕೆ ನಮ್ಮ ಕಡೆ ಎನರ್ಜಿ ಇರ್ಬೇಕು,
ಹೌದು, ಇರ್ಬೇಕು.
ಹಾ, ಹೌದಾ?
ಹೌದಾ?
ಹಾ
ಹಾ,
ಅದು 500 ರೂಪಾಯಿ ತೊಗೊಂಡು ಹೋಗಿ ಚಿಕನ್ ತಿಂದು ಬಂದ್ರೆ ಹೆಂಗೆ?
ಹಾ,
ಅಂದ್ರೆ ನಮ್ಮ ಮೈಯಾಗ ಚಿಕನ್ ತಿಂದ್ರೆ ಎನರ್ಜಿ ಇರ್ತೈತಿ,
ಹೌದ್ಲೇ, ಹೌದು ಹೌದು
ಹೌದ್ಲೆ, ಬೆಳಗ್ಗೆ ಓಡಾಕ ಎನರ್ಜಿ ಇರ್ತೈತಿ.
<laughs> ಹೌದಿಲ್ಲ?
ಹೌದು ಹೌದು.
ನಡಿ ಹಂಗಾರ.
ಹೋಗು ನಡಿ
ಹಾ ಬಾ, ಪಟ್ ಪಟ್ ನಡಿ ಲೇಪಾ, ಮತ್ತೆ ಅಂಗಡಿ ಬಂದು ಇಂದ ಆಗಾಗ್ಯವ.
ನಡಿ ನಡಿ.
ನಡಿ, ಪಟ್ ಪಟ್ ನಡಿ.
ಹೋಗು ನಡಿ, ಹೋಗು ನಡಿ.
ಗಾಡಿ ಚಾವಿ ಐತಿಲ್ಲ?
ಐತೈತ್ ಬಾ.
ಮಸ್ತ್ ಇತ್ತು ಚಿಕನ್ ಅದ.
ಲೇ ಭಾರಿ ಇತ್ತಲೇ ಚಿಕನ್. ಮೈಯಾಗ ಹೆಂಗ ಅನ್ಸಾತೈತಿ ಈಗ? ಎನರ್ಜಿ ಅನ್ಸಾತೈತಿಲ್ಲ?
ಫುಲ್ ಎನರ್ಜಿ.
ಇನ್ನ ಕಡಿಮೆ ಅನ್ನಿದನ ಬೆಳಕ್ ಆತಂದ್ರ ಈಗ ಇದು ಹೊಟ್ಟಿ ಒಳಗ ಹೋಗಿ ಎಲ್ಲ ಇದನ್ನ ಆತಂದ್ರ, ರಕ್ತ ಆತಂದ್ರ ನಮಗೆ ಎನರ್ಜಿ ಫುಲ್ ಆಗಿಬಿಟ್ಟಿರ್ತೈತಿ.
ಹಾ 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 ಹಾ
ಫುಲ್.
ಹೌದ್ಲೇ ದೋಸ್ತ.
ಹಾ
ದೋಸ್ತ, ನನ್ಗೆ ಅನ್ಸಾಕತೈತಿ, ನಾ ತಿಂದೆ ಅಲ್ಲ ಚಿಕನ್, ನನ್ನ ಹೊಟ್ಟಿ ಬಂದೈತೆ, ನಾ ಹಂಗ ಅನ್ಸಾಕತೈತ್ಲೆ.
ಹಾ ಏ ಇಲ್ಲಲೇ, ಅದೆಲ್ಲ ಕರಗಿ ರಕ್ತ ಆಗಿ ಎನರ್ಜಿ ಬರ್ತೈತಿ ನಿಂಗೀಗ.
ಹಾ, ಹೌದು.
ಬೆಳಗ್ಗೆ ಹೋಗಿ ಒಂದು ಕೆಲಸ ಮಾಡ್ರಲೇ, ನಾ ಹೇಳ್ತೀನಿ ಕೇಳಿಲ್ಲ.
ಹಾ
ನೀವು ನಿಮ್ಮ ಮನೆಗೆ ಹೋಗಕ್ಕೆ ಹೋಗ್ಬೇಡ್ರಿ ಮಕ್ಕೊಳಕ.
ಹಾ ಹಾ
ನಿಮ್ಮ ಮನೆಗೆ ಫೋನ್ ಹಚ್ಚಿ ಹೇಳ್ಬಿಡ್ರಿ, ನಾ ನಾಳೆ ಬೆಳಗ್ಗೆನ ಬಂದು ಬಿಡ್ತೇನೆ ಅಂತ ಹೇಳಿ.
ಹಾ
ಹಾ
ಹಾ,
ಇಲ್ಲೇ ಮಕ್ಕೊಂಡ್ ಬಿಡುನು.
ಹಾ, ಅಷ್ಟು ಮಾಡೋನ್
ಹೌದ್ ತಗೋ.
ಹೌದು,
ಒಂದ ಕಡೆ ಮಕ್ಕೊಂದ್ರ ಲಘು ಎದ್ದು ಬಿಡ್ತಾವ ಮೂರು ಮಂದಿ.
ತಗೋರ. ಹಾ, ಇವಂಗೆ ಎಬ್ಸಾಕ್ ಬರ್ತೈತಿ
ಹಾ, ಒಂದ ದಿನ
ಹಾ
ತಗೋಲೆ, ಇವಂಗೆ ಎಬ್ಸಾಕ್ ಬರ್ತೈತಿ.
ಒಂದ ದಿನ, ಹೌದಿಲ್ಲ?
ಹಾ ಹಾ ಹಾ.
ಅಷ್ಟು ಮಾಡುನ್ ತಗೋ. ಹೇಳಿ ರಫಿಕ, ಹೇಳೇಪ.
ಏ ಹೋಗಲೇ ಇಲ್ಲಿಂದ, ಹೋಗ, ಯಾರು ಇಲ್ಲಿ ಹೋಗ.
ಅಲ್ಲಿ ಒಂದ್ ತಾಸ ಆತಲ್ಲಿ ನಿಮಗೆ ಎಬ್ಸಾಕತ್ತ. ಅಲ್ಲೇ ನಾವು 6 ಗಂಟೆಗೆ ಹೋಗುದಪ್ಪ, 7:30 ಆತೀಗ.
ಏ ಹೋಗಲೇ ಇಲ್ಲಿಂದ, ಹೋಗಲೇ.
ಏ ರವ, ಹೇಳಿ
ಏ ಓಲೇಪ್ಪ, ಇನ್ನೊಂದ್ ಒಂದ್ ತಾಸು ಮುಕ್ಕೊಳಕ್ ಬಿಡ.
ಅಲ್ಲಿ ನೋಡಲ್ಲಿ ಫೋನ್ ಹತ್ತಾತಾರ ನೋಡಿ ನಿನಗೆ ಯಾರ. ಹೇಳಪ್ಪ, ಅದನ್ನ ಇದು ಮಾಡು. ಹಲೋ ಲೇ ರವ.
ಹೇಳ್ತಾಲೆ ಹೇಳ್ತಾಲೇಪ್ಪ, ಹೇಳ್ತಾಲೆ.
ಅಯ್ಯೋ, ಇಲ್ಲ ಗೊಬ್ಬರ ವಾಸನೆ ಎಬ್ಬಿಸಿ ಬಿಟ್ಟಾರ್ಲೇಪ್ಪ ಇವ್ರು, ಮೂಸಿ ಬಿಟ್ಟ. ಏನ್ ಇದ ರಾತ್ರಿ ಎಲ್ಲ ಮುಕ್ಕಳಿ ತುಂಬ ಮಾತಾಡಿ ಇಲ್ಲಿ ಬೆಳತನ ಮಕ್ಕೊಂಡ್ ಬಿಟ್ರೆ ಜಿಮ್ಗೆ ಹೋಗುದು ಆಕೈತೆ ಇಲ್ಲಿ? ಹಾಂ, ಚಿಕನ್ ತಿನ್ಸಿ ನೋಡ, ಎನರ್ಜಿ ಬರ್ತೈತಪ್ಪ, ಬೆಳಗ್ಗೆ ಹೋಗಿ ರನ್ನಿಂಗ್ ಮಾಡಿ ಬರಾಕ್ ಬರ್ತೈತೆ ಅಂತೇಳಿ. ಎಲ್ಲ ಹಾಳಾತು. ಹಿಂಗಾದ್ರೆ ಆಗಲ್ಲ ಇವು. ನಾವು ಯಾವತ್ತೂ ಹೋಗೋದೇ ಇಲ್ಲ ಜಿಮ್ಮಿಗೆ.